ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸಂಚಿಕೆ ಮೊದಲಿಗೆ ನೋಡೋದಾದ್ರೆ ಅನಿತನ್ ತಂದೆ ಡ್ರಿಂಕ್ ಮಾಡ್ತಾ ಕೂತಿರ್ತಾರೆ. ಅವ್ರಿಗೊಂದು ಸೈಡು ಖುಷಿ ಆದರೆ ಇನ್ನೊಂದು ಸೈಡು ದುಃಖ ಆಗ್ತಾ ಇರುತ್ತೆ. ಯಾಕಂದ್ರೆ ಮಗನ ಜೀವನ ಒಂದು ಸೈಡ್ ಚೆನ್ನಾಗಿ ಆಗ್ತಿದೆಯಾ ಅಂತ ಅನ್ಕೊಂಡ್ರೆ ಇನ್ನೊಂದು ಸೈಡು ಮಗಳ ಪಾಪ ಜೀವನ ಈ ಥರ ಆಯಿತು ಅಂತ ತುಂಬ ಬೇಜಾರಲ್ಲಿ ಡ್ರಿಂಕ್ ಮಾಡ್ತಾ ಕೂತಿರ್ತಾರೆ. ಆಗ ತಾರ, ರೀ ಸಾಕು ಮಾಡ್ರಿ, ಎಷ್ಟು ಕುಡಿತೀರಾ ನೀವು? ಈ ಥರ ಕುಡಿತಾ ಕೂತ್ಕೊಂಡ್ರೆ ಅನಿತನ ಜೀವನ ಸರಿ ಹೋಗುತ್ತೇನ್ರಿ? ನನಗೆ ಅನಿತಾ ಮಾತಾಡಿರೋ ಮಾತನ್ನ ಕೇಳಿದ್ರೆ ಭಯ ಆಗುತ್ತೆ ರೀ, ಅವಳನ್ನ ಹೇಗ್ರಿ ಸರಿದಾರೆ ತರೋದು ಅಂತ ಹೇಳ್ತಾ ಇರುವಾಗ ಅನಿತಾ ಪಕ್ಕದಲ್ಲಿ ನಿಂತ್ಕೊಂಡು ಎಲ್ಲ ಮಾತನ್ನು ಕೇಳಿಸ್ಕೊತಾ ಇರ್ತಾಳೆ. ಅನಿತನಿಗಂತೂ ತುಂಬಾನೇ ಸಿಟ್ಟು ಬರ್ತಾ ಇರುತ್ತೆ. ಅಂದರೆ ಇವರೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಅಣ್ಣನ ಮತ್ತು ಆ ಪಲ್ಲವಿನ ಒಂದು ಮಾಡೋಕ್ಕೆ ಅವ್ರ ತವ್ರ ಮನೆ ಕಳಿಸಿದಾರಾ ಅಂತ ಸಿಟ್ಟು ಮಾಡಿಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಅಪ್ಪ, ಅಲ್ಲೇ ಮತ್ತೇನೇ ಮಾಡೋದು, ಇಬ್ಬರ ಬಗ್ಗೆನೂ ನಾನು ಯೋಚನೆ ಮಾಡ್ಬೇಕಲ್ವಾ, ಮಗ ಚೆನ್ನಾಗಿರ್ತಾನಲ್ಲ ಬಿಡು, ಅವಳ ಹಣೆ ಬರದಲ್ಲಿ ಏನಿದೆಯಾ ಅದಾಗುತ್ತೆ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಆಗ ತಾರ, ಸರಿ ರೀ ಬಂದು ಮಲ್ಕೊಳ್ಳಿ ಅಂತ ಹೇಳಿದಾಗ, ಆಯಿತು ಮಲ್ಕೋತೀನಿ, ನೀನು ಹೋಗಿ ಮಲ್ಕೋ ಅಂತ ಹೇಳ್ತಾನೆ. ಈ ಕಡೆ ಮನೇಲಿ ದೊಡ್ಡಪ್ಪನಿಗೆ ಕಾಲ್ ಬರುತ್ತೆ. ಅಲ್ಲ, ಇಷ್ಟೊತ್ತಲ್ಲಿ ನನಗೆ ಯಾರಪ್ಪ ಕಾಲ್ ಮಾಡೋರು ಅಂತ ದೊಡ್ಡಪ್ಪ ಕಾಲ್ನ ರಿಸೀವ್ ಮಾಡ್ತಾನೆ. ಆ ಕಡೆಯಿಂದ ಅನಿತಾ ಅಳ್ತಾ ಇರ್ತಾಳೆ. ಏನಮ್ಮ ಏನಾಯ್ತು, ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ ಅಂತ ದೊಡ್ಡಪ್ಪ ಕೇಳಿದಾಗ, ಅದು ಮಾವ, ಅಪ್ಪ ಮೆಟ್ಲ ಮೇಲಿಂದ ಕೆಳಗಡೆ ಜಾರ್ ಬಿದ್ಬಿಟ್ರು, ಅಪ್ಪಂಗೆ ತುಂಬಾನೇ ಏಟಾಗಿದೆ, ಅಣ್ಣ ಬೇರೆ ಊರಲ್ಲಿಲ್ಲ, ನನ್ಗೇನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ಬನ್ನಿ, ಬೇಗ ಬನ್ನಿ ಅಂತ ಡ್ರಾಮಾ ಮಾಡೋಕೆ ಶುರು ಮಾಡ್ತಾಳೆ. ಆಗ ದೊಡ್ಡಪ್ಪ, ಹೌದೇನಮ್ಮ, ಸೀರಿಯಸ್ ಆಗಿದೆಯೇನಮ್ಮ ಅಂತ ಕೇಳಿದಾಗ, ಹೌದು ಮಾವ, ತುಂಬಾನೇ ಸೀರಿಯಸ್ ಆಗಿದೆ, ರಕ್ತ ಬೇರೆ ಬರ್ತಾ ಇದೆ, ಬೇಗ ಬನ್ನಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ. ಆದ್ರೆ ಅಪ್ಪ ಕುಡಿತಾನೆ ಕೂತಿರ್ತಾನೆ. ಆಗ ಅಪ್ಪನ ಹತ್ರ ಬಂದು, ಏನಪ್ಪ ಇಷ್ಟೊತ್ತಲ್ಲಿ ಆರಾಮಾಗಿ ಕುಡಿತಾ ಇದ್ದೀರಾ ಅಂತ ಕೇಳಿದಾಗ, ಅದು ಹಾಗಲ್ಲಮ್ಮ, ಅದು ಮನಸ್ಸಲ್ಲಿರೋ ಕಷ್ಟನ ಹೇಳೋಕ್ಕಾಗದೆ, ಖುಷಿನ ಅನುಭವಿಸೋಕ್ಕಾಗದೆ ನನ್ನ ಪರಿಸ್ಥಿತಿ ಆ ಥರ ಆಗ್ಬಿಟ್ಟಿದೆ ಅಂತ ಹೇಳಿದಾಗ, ಅಲ್ಲಮ್ಮ ಸರಿ ಆಯಿತು, ನೀನೇನು ಮಲಗಿಲ್ವಾ ಅಂತ ಕೇಳಿದಾಗ, ಇಲ್ಲಪ್ಪ ಯಾಕೋ ನಿದ್ದೆ ಬರ್ತಾ ಇಲ್ಲ, ಸ್ವಲ್ಪ ವಾಕ್ ಮಾಡಬೇಕು ಅಂತ ಮೇಲ್ಗಡೆ ಹೋಗ್ತಾ ಇದ್ದೆ ಅಂತ ಅನಿತಾ ಹೇಳ್ತಾಳೆ. ಆಗ ಹೌದಾ, ಸರಿ ಸರಿ ಮಲ್ಕೊಳಮ್ಮ, ನಾನು ಮಲ್ಕೋತೀನಿ ಅಂತ ಅಪ್ಪ ಕೆಳಗಡೆ ಹೋಗ್ತಾ ಇರ್ತಾನೆ. ಅದೇ ಟೈಮಿಗೆ ಅನಿತಾ ಮೇಲೆಯಿಂದ ಎಣ್ಣೆನ ಸುರಿದು ಬಿಡ್ತಾಳೆ. ಆ ಎಣ್ಣೆ ಮೇಲೆ ಕಾಲಿಟ್ಟು ಅಪ್ಪ ಕೆಳಗಡೆ ಜಾರಿ ಬಿದ್ದ್ಬಿಡ್ತಾನೆ. ಅಪ್ಪಂಗೆ ತುಂಬಾನೇ ಏಟಾಗೋಕ್ ಶುರುವಾಗ್ಬಿಡುತ್ತೆ. ಮೇಲೆಯಿಂದ ಅನಿತಾ ನಗ್ತಾ ನಿಂತ್ಕೊಂಡ್ಬಿಡ್ತಾಳೆ. ಆಗ ದೊಡ್ಡಪ್ಪ ಮನೇಲಿ ಎಲ್ರನ್ನು ಕರೆದು, ಅಲ್ಲ ಬನ್ನಿ ಬನ್ನಿ ಎಲ್ರು ಬನ್ನಿ, ಇಲ್ಲಿ ದೊಡ್ಡ ಸಮಸ್ಯೆ ಆಗಿದೆ, ಅದು ಪಲ್ಲವಿಯರ್ ಮಾವನ್ಗೆ ಮೇಲಿಂದ ಬಿದ್ದು ಏಟಾಗಿದೆ ಅಂತೆ, ಬನ್ನಿ ಬನ್ನಿ ಅಂತ ಕೂಗ್ತಾ ಇರ್ತಾನೆ. ಆಗ ಪಲ್ಲವಿ ಮತ್ತು ಮಿಥುನ್ ಬಂದು, ಏನಾಯ್ತು ಮಾವ ಅಂತ ಕೇಳಿದಾಗ, ಅದು ನಿಮ್ಮಪ್ಪನಿಗೆ ಏಟಾಗಿದೆ ಅಂತಪ್ಪ, ಮೇಲೆಯಿಂದ ಬಿದ್ದಿದ್ದಾರಂತೆ, ನೀನು ಬೇಗ ಹೋಗ್ಬೇಕಂತೆ ಅಂತ ಹೇಳ್ತಾ ಇರ್ತಾನೆ. ಆಗ ರಾಘು, ಅಲ್ಲ ಯಾವುದಕ್ಕೂ ಒಂದ್ಸಾರಿ ಅತ್ತೆಗೆ ಕಾಲ್ ಮಾಡಿ ಕೇಳಿ ಅಂತ ಹೇಳಿದಾಗ ಅಮ್ಮಂಗೆ ಕಾಲ್ ಮಾಡ್ತಾನೆ ಮಿಥುನ. ಆಗ ತಾರ, ಬಾರೋ ಮಿಥುನ, ನಿಮ್ಮಪ್ಪನಿಗೆ ತುಂಬಾನೇ ಹುಷಾರಿಲ್ಲ ಕಣೋ, ರಕ್ತ ಬೇರೆ ಬರ್ತಾ ಇದೆ, ನಿಮ್ಮಪ್ಪ ಏನೂ ಮಾತಾಡ್ತಾನೆ ಇಲ್ಲ, ನನಗಂತೂ ಕೈಕಾಲೇ ಆಡ್ತಾ ಇಲ್ಲ, ಬೇಗ ಬಾರೋ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ. ಆಗ ಮಿಥುನ, ಇಲ್ಲ ಭಾವ, ನಿಜ ಅಂತೆ, ಅಪ್ಪನಿಗೆ ತುಂಬಾನೇ ಹುಷಾರಿಲ್ಲಂತೆ, ನಾವ್ ಈಗ್ಲೇ ಹೋಗ್ಬೇಕು ಅಂತ ಹೇಳಿದಾಗ ಸರಿ ಭಾವ ಹೋಗೋಣ ಅಂತ ಹೇಳ್ತಾ ಇರುವಾಗ ಪಲ್ಲವಿ ನಾನು ಬರ್ತೀನಿ ಅಂತ ಜೊತೆಗೆ ಹೋಗ್ತಾ ಇರ್ತಾಳೆ. ಹಾಗೆ ದುಡ್ಡನ್ನು ಬೇರೆ ಅಡ್ಜಸ್ಟ್ ಮಾಡ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಸಂಗೀತಗೋಸ್ಕರ ತೆಗೆದಿಟ್ಟಿರೋ ದುಡ್ಡನ್ನ ಇಸ್ಕೊಂಡು ರಾಘು ಹೊರಗಡೆ ಹೋಗ್ತಾನೆ. ಈ ಕಡೆ ಝಾನ್ಸಿ ತುಂಬಾನೇ ಡಿಸ್ಟರ್ಬ್ ಆಗಿ ಬೆಳಗ್ಗೆ ಎದ್ದು ಕಾಫಿ ಕುಡಿತಾ ಕೂತಿರ್ತಾಳೆ. ಅದೇ ಟೈಮಿಗೆ ರಾಯ್ ಬಂದು ಗುಡ್ ಮಾರ್ನಿಂಗ್ ಮೇಡಮ್ ಅಂತ ಹೇಳ್ತಾನೆ. ಆದ್ರೆ ಝಾನ್ಸಿ ಯಾವ ಉತ್ಸಾಹದಿಲ್ಲದೆ ಸುಮ್ಮನೆ ಕೂತಿರ್ತಾಳೆ. ಅದನ್ನ ನೋಡಿ ಯಾಕೆ ಮೇಡಮ್ಗೇನಾಯ್ತು ಅಂತ ಒಳೊಳಗೆ ಥಿಂಕ್ ಮಾಡೋಕೆ ಶುರು ಮಾಡ್ತಾನೆ. ಅದೇ ಟೈಮಿಗೆ ಅಲ್ಲಿಗೆ ತಾತ ಬಂದು ಗುಡ್ ಮಾರ್ನಿಂಗ್ ಮರಿ, ಹೇಗಿದೀಯಾ ಅಂತ ಕೇಳಿದಾಗ I am fine ತಾತ ಅಂತ ಸೈಲೆಂಟಾಗಿ ಉತ್ತರ ಕೊಡ್ತಾಳೆ. ಯಾಕಮ್ಮ ಏನಾಯ್ತು, ಯಾಕೆ ಸಪ್ಪಗಿದೀಯಾ ಅಂತ ಹೇಳಿದಾಗ ಅದು ತಾತ ಏನೋ ಗೊತ್ತಿಲ್ಲ, ರಾತ್ರಿ ಇಡೀ ನಂಗೆ ನಿದ್ದೆನೇ ಬರ್ತಾ ಇಲ್ಲ, ಏನೋ ಒಂದು ಕನಸು, ಆ ಕನಸಲ್ಲಿ ಏನಾಗ್ತಿದೆ ಅಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ, ನನ್ನ ಜೀವನದಲ್ಲಿ ಯಾವ್ದು ನಡಿಬಾರ್ದು ಅದೇ ನಡೆದಿದೆ ಅಂತ ಹೇಳ್ತಾ ಇರುವಾಗ ಏನಮ್ಮ ಯಾವ ಕನಸದು ಅಂತ ತಾತ ಕೇಳ್ತಾನೆ. ಅದು ನಾನು ಅರ್ಶಿನ ಡ್ರೆಸ್ಸಲ್ಲಿ ಯಾರು ನನ್ನ ಅಟ್ಟಿಸ್ಕೊಂಡು ಬಂದಿರೋ ಥರ ಈ ಥರ ಎಲ್ಲ ಬಿದ್ದಿದೆ ತಾತ ಅಂತ ಹೇಳಿದಾಗ, ಹೌದಾ, ಆ ಕನಸಲ್ಲಿ ಯಾರ್ಯಾರು ಇದ್ರು ಅಂತ ತಾತ ಕೇಳ್ತಾನೆ. ಅದು ರಾಯ್ ಇದ್ದ, ನೀವಿದ್ರಿ, ಮತ್ತೆ ಲಾಯರ್ ಅಂಕಲ್ ಇದ್ರು, ಮಲ್ಲಿ ಮತ್ತು ತಬಲಾ ಎಲ್ಲರೂ ಇದ್ರು, ತುಂಬಾನೇ ಖುಷಿಯಿಂದ ಇದ್ರಿ ಅಂತ ಹೇಳಿದಾಗ, ಹೌದಾ, ಮತ್ತೆ ಬೇರೆ ವ್ಯಕ್ತಿ ಯಾರು ಅಂತ ಕೇಳಿದಾಗ, ಅದು ಅವನು ಅರ್ಶಿನ ಡ್ರೆಸ್ಸಲ್ಲಿ ನಿಂತಿದ್ದ, ಆದ್ರೆ ಅವನ ಮುಖ ನನಗೆ ನೆನಪೇ ಬರ್ತಾ ಇಲ್ಲ ಅಂತ ನೆನಪು ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇರ್ತಾಳೆ. ಆಗ ತಾತ ನೆನಪು ಮಾಡ್ಕೊಳಮ್ಮ, ಬೇಗ ನೆನಪು ಮಾಡ್ಕೋ ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮಿಗೆ ತುಳಸಿ ಅಲ್ಲಿಗೆ ಬಂದು ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಪ್ರಣವ್ ಅಂತ ಹೇಳೇ ಬಿಡ್ತಾಳೆ. ಏನತ್ತೆ ನೀನು ಪದೇ ಪದೇ ನಿನ್ನ ಮಗನ ಬಗ್ಗೆ ನೀನು ಮಾತಾಡದೆ ನೀನು ಸಮಾಧಾನ ಆಗಲ್ವಾ? ಅಲ್ಲ, ಈ ಇಡಿಯಟ್ ನನ್ನ ಕನಸಲ್ಲಿ ಹೇಗೆ ಬರ್ತಾನೆ, ಅದರಲ್ಲಿ ಅವನ ಮುಖ ಅವನಿಗೆ ಮ್ಯಾಚೇ ಆಗೋದಿಲ್ಲ. ಏನತ್ತೆ ಸುಳ್ಳು ಹೇಳಿದ್ರು ನಂಬೋ ಥರ ಸುಳ್ಳು ಹೇಳು, ಈ ಥರ ಪದೇ ಪದೇ ಸುಳ್ಳು ಹೇಳಿ ನನಗೆ ಡಿಸ್ಟರ್ಬ್ ಮಾಡಬೇಡ ಅಂತ ಸ್ಟ್ರಿಕ್ಟ್ ಆಗಿ ಬೈದು ಅಲ್ಲಿಂದ ಆಚೆ ಹೋಗ್ಬಿಡ್ತಾಳೆ ಝಾನ್ಸಿ. ಈ ಕಡೆ ಮನೆಗೆ ಅನಿತನಪ್ಪನ ಕರ್ಕೊಂಡ್ಬರ್ತಾರೆ. ಸ್ವಲ್ಪ ಬ್ಯಾಂಡೇಜ್ ಎಲ್ಲ ಹಾಕೊಂಡು ಕರ್ಕೊಂಬರ್ತಾ ಇರ್ತಾರೆ. ಜೊತೆಗೆ ಪಲ್ಲವಿನೂ ಹೋಗಿರ್ತಾಳಲ್ವಾ, ಸೊ ಪಲ್ಲವಿನೂ ಬರ್ತಾ ಇರ್ತಾಳೆ. ಪಲ್ಲವಿನ ಕಂಡು ಕೈ ಹಿಡ್ಕೊಂಡು ಹೇಳ್ಕೊಂಡು ಹೋಗ್ತಾಳೆ ಅನಿತಾ. ಬಾ, ನಿನ್ ಜೊತೆಗೆ ನಾನು ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಬೆಳಗ್ಗೆ ಮನೇಲಿ ಎಲ್ರು ಮಾತಾಡ್ತಾ ಕೂತಿರ್ತಾರೆ. ಆಗ ದೊಡ್ಡಪ್ಪ, ಅಲ್ಲಪ್ಪ ಏನೆಲ್ಲ ಆಗೋಗ್ಬಿಡ್ತಲ್ವಾ, ಪಾಪ ಇವಾಗ ಅವ್ರು ಹುಷಾರಾಗಿದ್ದಾರಲ್ಲ ಅಂತ ಕೇಳಿದಾಗ, ಸರಿ ದೊಡ್ಡಪ್ಪ ಈಗ ಅವ್ರು ಹುಷಾರಾಗಿದ್ದಾರೆ, ಏನು ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಆಗ ಮಂಜುಳಾ, ಅಲ್ಲ ನನ್ನ ಮಗಳ ಜೀವನ ಸರಿ ಹೋಯ್ತು ಅನ್ನೋ ಟೈಮಲ್ಲಿ ಇವರಿಂದನೇ ಕಲ್ ಬಿದ್ದುಬಿಡ್ತಲ್ಲ, ನನ್ನ ಮಗಳ ಜೀವನ ಇನ್ನು ಯಾವಾಗ ಸರಿ ಹೋಗುತ್ತೋ ಏನೋ, ಎಲ್ಲ ಬಿಟ್ಟು ಆ ಅಪ್ಪನಿಗೆ ಇವಾಗ ಗಾಯ ಆಗ್ಬೇಕಿತ್ತಾ ಅಂತ ಹೇಳ್ತಾ ಇರುವಾಗ, ಯಾಕೆ ದೊಡ್ಡಮ್ಮ ಯಾಕೆ ಚಿಂತೆ ಮಾಡ್ತೀಯಾ, ನಮ್ಮ ತಂಗಿ ಜೀವನ ಸರಿ ಹೋಗೋದು ನನಗೆ ಬಿಟ್ಬಿಡಿ, ನಾನು ಅವಳನ್ನ ಸರಿ ಮಾಡ್ತೀನಿ, ಎಲ್ಲ ಸರಿ ಹೋಗುತ್ತೆ, ಯಾಕೆ ತಲೆ ಕೆಡ್ಸ್ಕೊತೀರಿ ಅಂತ ರಾಘು ಅಮ್ಮನಿಗೆ ಹೇಳ್ತಾನೆ. ಅದೇ ಟೈಮಿಗೆ ಸಂಗೀತ ಒಳಗಡೆಯಿಂದ ಬಂದು, ಅಣ್ಣ ಅದು ಫೀಸ್ ವಿಷಯ ಹೇಳಿದ್ನಲ್ಲ, ಬೆಳಗ್ಗೆ ಹೋಗುವಾಗ ಒಂದ್ಸಾರಿ ನೆನಪು ಮಾಡು ಅಂತ ಹೇಳಿದೆಲ್ಲ, ಅದಕ್ಕೆ ನೆನಪು ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ರಾಘು ಏನು ಮಾತಾಡದೆ ಸುಮ್ಮನೆ ಕೂತ್ಕೊಂಡ್ಬಿಡ್ತಾನೆ. ಯಾಕಂದ್ರೆ ರಾತ್ರಿ ಆ ದುಡ್ಡನ್ನ ಇಸ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಬೇರೆ ಕೊಡ್ಸಿರ್ತಾನಲ್ವಾ, ಸೊ ಅದಕ್ಕೋಸ್ಕರ ಏನು ಮಾತಾಡದೆ ಸುಮ್ಮನೆ ಕೂತ್ಕೊಂಡ್ಬಿಡ್ತಾನೆ. ಈ ಕಡೆ ಮನೆಯಲ್ಲಿ ಅನಿತಾ, ಏನೇ ನಾಟಕ ಬೇರೆ ಆಡತೀಯಾ? ಅಲ್ಲ ಮಾವು ಮಾತಾಡ್ಸೋಕೆ ಈ ರೇಂಜಲ್ಲಿ ರೆಡಿಯಾಗಿ ಆಸ್ಪತ್ರೆಗೆ ಬಂದಿದೀಯಾ? ಅಲ್ಲ ಇನ್ನೊಂದೇನು ಮಿರಾಕಲ್ ಗೊತ್ತಾ, ಬಾಂಬೆಲಿರೋ ನಮ್ಮಣ್ಣ ಪಂಚೆ ಶರ್ಟಲ್ಲಿ ಬಂದ್ಬಿಟ್ಟಿದ್ದಾನೆ ಆಸ್ಪತ್ರೆಗೆ. ನನ್ ಕಣ್ ತಪ್ಪಿಸಿ ಅದೇನ್ ಆಟ ಆಡ್ಬೇಕು ಅಂತ ಅನ್ಕೊಂಡಿದ್ದೀರಾ? ನಿಮ್ಮನೆಯವರು ನಮ್ಮನೆಯವರು ಇಷ್ಟೆಲ್ಲ ನಾಟಕ ಮಾಡಿ ಏನೇನೋ ಪ್ಲಾನ್ ಮಾಡಿದ್ರೆ ನನ್ಗ್ ಗೊತ್ತಾಗಲ್ಲ ಅಂತ ಅನ್ಕೊಂಡಿದೀಯಾ? ಅಟ್ ಸಲೀಸಾಗಿ ನಿಮ್ಮಿಬ್ಬರು ನಾನು ಹೇಗೆ ಖುಷಿಯಾಗ್ಬಿಡ್ತೀನಿ, ನೋಡ್ತಾ ಇರು ಏನೇನ್ ಮಾಡ್ತೀನಿ ಅಂತ. ಅಲ್ಲ ಅವತ್ತು ನಮ್ಮನೇಲೇ ಈ ಥರ ಎಲ್ಲ ಮಾಡೋಕ್ ಟ್ರೈ ಮಾಡಿದಾಗ ತುರಿಕೆ ಪುಡಿನ ಬೆಡ್ ಮೇಲೆ ಹಾಕಿ ನಿಮ್ಮಿಬ್ಬರನ್ನ ದೂರ ಮಾಡ್ದೋಳು ನಾನು. ಅಂದ್ರೆ ಇವಾಗ ಬಿಟ್ಬಿಡ್ತೀನಾ? ನೋಡ್ತಾ ಇರು, ಇನ್ ಮುಂದೆ ನಮ್ಮ ಮನೇಲಿ ನೀನು ನರಕ ನರಕ ಅನ್ಭವಿಸ್ಬೇಕು, ಆ ಥರ ನೀನು ಟಾರ್ಚರ್ ಮಾಡ್ತೀನಿ ಅಂತ ಅನಿತಾ ಹೇಳ್ತಾ ಇರ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.